ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಜಯ ವಿಜಯವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಿಂದ ಸುಮಾರು 110 ಕಿಲೋಮೀಟರ್ ದೂರದಲ್ಲಿರುವಂತಹ ನಮ್ಮ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಳ್ಳಿ ಹುಲ್ಕೇರಿ ಕೊಪ್ಪಲಿಗೆ ಹೋದರೆ ಸಾಕು, ನಿಮಗೊಂದು ಪವಾಡ ಕ್ಷೇತ್ರ ಸಿಗುತ್ತದೆ. ಅದೇ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ದೇಗುಲ.
ನಾವು ಬೆಂಗಳೂರಿಂದ ಬಂದಿರೋದು, ಇದೇ ಫಸ್ಟ್ ಟೈಮ್ ಬಂದಿದ್ದು. ನೋಡಿದ ತಕ್ಷಣ ಎಲ್ಲ ಇರೋದಿದ್ದಂಗೆ ಹೇಳಿದ್ರು. ನೋಡ್ಬೇಕು ಇವಾಗ ನೆಕ್ಸ್ಟ್ ತಿರ್ಗಾ ಇನ್ನೊಂದ್ಸರಿ ಇದು ಮಾಡ್ಲಿಕ್ಕೆ ಹೇಳಿದ್ದಾರೆ, ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬೇಕು.
ನಮಸ್ತೆ, ನಾನು ಮೈಸೂರಿಂದ ಬಂದಿರೋದು. ಇದು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು ಇಲ್ಲಿ. ರೆಫರ್ಡ್ ಅಂತ ಏನೂ ಇಲ್ಲ, ಕೇಳಿ ಬಂದಿರೋ ಅಂಥದ್ದು. ತೀರ್ಥಸ್ನಾನ ಎಲ್ಲ ಆಯಿತು. ಫಸ್ಟ್ ವಿಸಿಟಲ್ಲೇ ತೀರ್ಥಸ್ನಾನ ಆದಮೇಲೆ ಕವಡೆ ಶಾಸ್ತ್ರ, ಅದಾದಮೇಲೆ ಅಮ್ಮನವರಿಗೆ ಉಯ್ಯಾಲೆ ಸೇವೆ ಅಂತೆ, ಅದಾದಮೇಲೆ ದರ್ಶನ ಅಂತ ಹೇಳಿದ್ದಾರೆ. ಕವಡೆ ಶಾಸ್ತ್ರಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದೀವಿ, ಬಟ್ ತೀರ್ಥಸ್ನಾನ ಅಂತೂ ಆಗಿದೆ. ಗುಡ್ ವೈಬ್ಸ್ ಅನ್ನೋದು ಎಲ್ಲ ಕಡೆ ಕೇಳ್ಪಟ್ಟಿರೋದ್ರಿಂದ ವಿಸಿಟ್ ಮಾಡಿರೋದು. ಗೊತ್ತಿಲ್ಲ ಫೀಲ್ ಹೆಂಗಿರುತ್ತೆ ಏನಂತ, ಇನ್ನು ಕವಡೆ ಶಾಸ್ತ್ರದ ಬಗ್ಗೆ ಏನೂ ಕೇಳಾದ್ಮೇಲೆ ಗೊತ್ತಾಗುತ್ತೆ. ಬಟ್ ಎನ್ವೈರ್ನಮೆಂಟ್ ಅಂತೂ ಗುಡ್ ವೈಬ್ಸ್ ಎಲ್ಲ ಕಡೆಯಿಂದ, ಬೇರೆ ಕಡೆಯಿಂದ ಅಂದರೆ ನೋಡಿರೋ ಹಂಗೆ ಇಲ್ಲಿ ಲೋಕಲಿಟಿ ಏನು ಮಾತಾಡ್ತಾರೆ ಅದು ನನಗೆ ಶಿವಮೊಗ್ಗ ಔಟ್ಸೈಡರ್ಸ್ ಜಾಸ್ತಿ ಲೋಕಲ್ಸ್ಗಿಂತ ಅನ್ನೋದು ಗೊತ್ತಾಗ್ತಿದೆ. ಗೊತ್ತಿಲ್ಲ ಇನ್ನು ಏನೇ ಅಂತ ನೋಡ್ಬೇಕು.
ಈ ಸಂಸ್ಥಾನದಲ್ಲಿ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ, ಪ್ರೇತಾತ್ಮಗಳ ಬಾಧೆ, ಜೀವನದಲ್ಲಿ ಸಂಕಷ್ಟವಿದ್ದರೂ ಕೇವಲ ಕ್ಷಣ ಮಾತ್ರದಲ್ಲಿ ನಿಮ್ಮ ಬೆಟ್ಟದಷ್ಟು ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ಅದು ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಅದೆಂತಹ ಮಾರಣಾಂತಿಕ ಕ್ಯಾನ್ಸರ್ ಕಾಯಿಲೆ ಇರಬಹುದು ಅಥವಾ ಮಾನಸಿಕ ದೈಹಿಕ ಕಾಯಿಲೆ ಇದ್ದರೂ ಬಸಪ್ಪನ ಬಳಿ ಆಶೀರ್ವಾದವನ್ನು ಪಡೆದರೆ ಸಾಕು, ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದಾಗಿದೆ. ಇನ್ನು ಈ ವಿಜಯಕಾಳಿ ಅಮ್ಮನವರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಪದಗಳೇ ಸಾಲದು. ಅಮ್ಮನ ಬಳಿ ಬಂದು ನಿಂಬೆಹಣ್ಣಿನ ದೀಪ, ಕೂಷ್ಮಾಂಡ ದೀಪ ಮತ್ತು ಬಹಳ ಶ್ರೇಷ್ಠವಾದಂತಹ ಪಂಚಗವ್ಯ ದೀಪವನ್ನು ಹಚ್ಚಿ ಬೇಡಿಕೊಂಡರೆ ಸಾಕು, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಮತ್ತು ಜೀವನದಲ್ಲಿ ಉಜ್ವಲತೆಯನ್ನು ಕಾಣಬಹುದು. ಇನ್ನು ಈ ಕ್ಷೇತ್ರದ ಧರ್ಮಾಧಿಕಾರಿಯಾಗಿರುವಂತಹ ಶ್ರೀ ರಾಜೇಶ್ ಗುರುಜಿಯವರ ಬಗ್ಗೆ ಹೇಳುವುದಾದರೆ, ಇವರು ಮುಖ ನೋಡುತ್ತಿದ್ದ ಹಾಗೇನೆ ನಮಗೆ ವಾಮಾಚಾರ ಒಳಗಾಗಿದೆಯೋ ಅಥವಾ ಮಾನಸಿಕವಾಗಿ ಕುಗ್ಗಿದೆಯೋ ಅಥವಾ ನಾವು ವಾಸಿಸುತ್ತಿರುವ ಸ್ಥಳದಲ್ಲಿ ಕೆಡುಕು ಇದೆಯೋ ಎಂಬುದನ್ನು ತಿಳಿಸುತ್ತಾರೆ.
ಸಂಗಡಿಗರು ಸವಾಸ ಸರಿ ಇಲ್ಲ, ಅದರಿಂದನೇ ಪ್ರಾಬ್ಲಮ್. ಒಂದ ತ್ರಿಶೂಲ್ ಚುಚ್ಚಿ ಒಂದು ಮನೆ ಬಾಲ್ ಹೊಡೆದಾಕಿ ಒಂದು ಮಲ್ಲಿಡಿ ಅಲ್ಲೋ ಒಳಗಡೆ ಕೇಳಿ ಒಂದು ಯಂತ್ರ ಕೊಡ್ತಾರೆ ಇಸ್ಕಡೆ ಮಗನ್ ಹೋಗಿ.
ಈ ದೇವಸ್ಥಾನದ ಮತ್ತಷ್ಟು ವಿವರಗಳನ್ನು ಗುರೂಜಿಯವರ ಬಳಿ ಕೇಳಿ ತಿಳಿಯೋಣ ಬನ್ನಿ.
ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಸಮಸ್ಯೆ ಏನಿದೆ, ಎಷ್ಟು ದಿನದಲ್ಲಿ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ.
ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ತುಂಬಾ ವಿಶೇಷ. ತೀರ್ಥ ಸ್ನಾನ ವಿಜಯಕಾಳಿ ಅಮ್ಮನವ್ರನ್ನ ಪಂಚಲೋಹ ವಿಗ್ರಹನ ತಲೆ ಮೇಲಿಟ್ಟು ನೀರ್ ಹಾಕ್ಸೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರು ಮತ್ತೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಬಸವಣ್ಣ ಮಲಗ್ದವ್ರನ್ನ ಆದ್ ಹೋಗೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. 3 ಬಾರಿ ಪಾದ ಕೊಟ್ರೆ ಇಂಥ ಕೆಲಸ ಆಗುತ್ತೆ ಅಂದ್ರೆ 101% ಕೆಲಸ ಆಗ್ತದೆ. ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರನ್ನ ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂತ ನಿದರ್ಶನಗಳು ಸಾಕಷ್ಟು ಇದಾವೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಶುಕ್ರವಾರದಲ್ಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಸಮಸ್ಯೆ ಯಾವ ಸಮಸ್ಯೆ ಇದೆ ಏನು ಅಂತೇಳಿ ಸಂಕಲ್ಪ ಮಾಡಿ ದೀಪಾರತಿ ಮಾಡೋದ್ರಿಂದ ಆ ಸಮಸ್ಯೆ ಬಗೆಹರುತ್ತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಪ್ರತಿಯೊಬ್ಬರಿಗೂ ಕೂಡ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಆಗ್ತದೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂತ ಭಕ್ತಾದಿಗಳು ಕೆಲವರಿಗೆ ಸಾಲ ಬಾಧೆಯಿಂದ ಮುಕ್ತಿ ಸಿಕ್ತಿಲ್ಲ, ಆರೋಗ್ಯದಲ್ಲಿ ವಾಮಾಚಾರ ಆಗಿದೆ ಅಥವಾ ಮಾಟಮಂತ್ರಗಳು ಪ್ರಯೋಗ ಆಗಿದೆ, ಏನ್ ಮಾಡಿದ್ರು ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ವ್ಯಾಜ್ಯ ಕೋರ್ಟು ಕಚೇರಿಯಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಾಡ್ತಿದೀವಿ, ಎಲ್ಲೋದ್ರೂ ಕೂಡ ಪರಿಪೂರ್ಣವಾದ ಫಲ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ 5 ಅರಳಿ ಎಲೆ ಮೇಲೆ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ಬರೆಯೋದ್ರ ಜೊತೆಗೆ 3 ಅಡಿ ಉಪ್ಪನ್ನ, ಮುಷ್ಟಿಡಿ ಉಪ್ಪನ್ನ ಕೆಂಪ ಬಟ್ಟೆಯಲ್ಲಿ ಕಟ್ಟಿ ಹೋಮಕ್ಕೆ ತಂದು ಹಳಸಿನ ಸೌದೆ ಹೋಮಕ್ಕೆ ಹಾಕೋದ್ರೆ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಎಷ್ಟೇ ವರ್ಷ ಕೋರ್ಟದಿಂದ ಕೋರ್ಟುಗೆ ಕಚೇರಿ ಬಗೆಹರಿದಿಲ್ಲ ಅನ್ನುವಂಥವ್ರಿಗೆ ಖಂಡಿತ ಫಲ ಸಿಗುತ್ತೆ. ವಾಮಾಚಾರದಿಂದ ಬಳಲ್ತಿರುವಂಥವ್ರಿಗೆ ಆರೋಗ್ಯ ಬಾಧೆ, ಜನದೃಷ್ಟಿ ಏನೇ ಸಮಸ್ಯೆ ಇದ್ರೂ ಕೂಡ 3 ಹುಣ್ಣಿಮೆ ಅಥವಾ 3 ಅಮಾವಾಸ್ಯೆಗೆ ಬಂದ್ರೆ ಖಂಡಿತ 100ಕ್ಕೆ 101% ಪರಿಹಾರ ಆಗ್ತದೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಬಂದು ತುಂಬಾ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಿರುತ್ತೆ. ಬಂದು ಭಾಗವಹಿಸಿ ಪ್ರತಿಯೊಬ್ಬರಿಗೂ ಆ ತಾಯಿ ಆಶೀರ್ವಾದ ಸಂಪೂರ್ಣ ಸಿಗಲಿ.
ದೇವಿ ಬಗ್ಗೆ ಫಸ್ಟ್ ಬಂದಿದ್ದು ನಮಗೆ ಇದು ಸುಂಕ ಐತೆ ಅಂತ ಹೇಳಿದ್ರು. ಅದಕ್ಕೆ ಅಮಾವಾಸ್ಯೆ ದಿನ 3 ವಾರ ನೀರು ಹಾಕಿಸ್ಕೊಳ್ಳಿ ಅಂದರು. ಅವತ್ತು ಬಂದ ತಕ್ಷಣ ನಂಗೆ ಹೊಸಿ ಪರವಾಗಿಲ್ಲ. ಆಸ್ಪತ್ರೆ ಎಲ್ಲ ದೇವರು ಸುತ್ತಿ ಎಲ್ಲ ಆಸ್ಪತ್ರೆ ಸುತ್ತೋ ಏನು ಗುಣ ಆಗಲಿಲ್ಲ. ಇಲ್ಲಿಗೆ ಬಂದಮೇಲೆ ಹೊಸಿ ಪರವಾಗಿಲ್ಲ ಅಂತ.
ಏನಾಗಿತ್ತು?
ನಮಗೆ ಗಾಳಿ ಸುಂಕು ನನಗೆ ಸೋಕಾದಂಗೆ ಸುಂಕು ಅಂದರೆ ದೆವ್ವದ್ದು ಅದಾಗದೆ ಅಂತ ಹೇಳಿದ್ರು ಇವ್ರಿಗೆ.
ಹಾ, ದೆವ್ವ ಹಿಡ್ದಿತ್ತು ಅಂತ. ಹಾ ಹಾ
ಇಲ್ಲಿ ಬಂದಮೇಲೆ ಅಂತ್ರ ಹಾಕಿಸ್ಕೊಂಡು ತಾಯ್ತ ಕಟ್ಸ್ಕೊಂಡು ಇದು ಕಟ್ಸ್ಕೊಂಡು ಹೋದ್ಮೇಲೆ ಹೊಸಿ ಪರವಾಗಿಲ್ಲ, ಚೆನ್ನಾಗಿ.
ಹಾ.
ಈಗ ಇನ್ನೊಂದು ಸರ್ತಿ ನೀರು ಹಾಕಿಸ್ಕೋಬೇಕು. ಹಾಕಿಸ್ಕೊಂಡ್ಮೇಲೆ ನೋಡೋಣ.
ಸಮಾಧಾನ ಅನಿಸ್ತೈತಮ್ಮ?
ಹಾಂ, ಸಮಾಧಾನ ಆಯಿತು.
ಸಮಾಧಾನ ಅನಿಸ್ತೈತೆ ಇಲ್ಲಿ ಬಂದಾದ್ಮೇಲೆ?
ಯಪ್ಪ ಬೆಳಗಾನ ನಿದ್ದೆ ಮಾಡ್ತಿರ್ಲಿಲ್ಲ, ಊಟನೇ ಉಣ್ತಿರ್ಲಿಲ್ಲ, ಹಂಗೆ ಮನಿಕರನ್ ಅನ್ನಿಸ್ತಿತ್ತು.
ಹ್ಮ್ ಹ್ಮ್
ಬೆಳಗಾನ ಯಾರನ್ನೂ ನಿದ್ದೆ ಮಾಡಿಸ್ಕೊಡ್ತಿರ್ಲಿಲ್ಲ, ಹಂಗಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬಂದಮೇಲೆ ಹೊಸಿಯ ಏನಿಲ್ಲ, ಪರವಾಗಿಲ್ಲ.
ಊಟ ಎಲ್ಲ ಚೆನ್ನಾಗ್ ಮಾಡ್ತಿದ್ರ ಇಲ್ಲಿಗೆ ಬಂದ್ ಹೋದ್ಮೇಲೆ?
ಈ ಊಟ ತಿಂತೀನಿ, ಊಟ ತಿಂತೀನಿ, ಎಲ್ಲನೂ ಮಾಡ್ತೀನಿ. ಈಗ ಅಚ್ಚುಕಟ್ಟಾಗಿ ಅವನೇ ಒಟ್ಟಲ್ಲಿ. ಇನ್ನೊಂದು ಸರ್ತಿ ನೀರು ಹಾಕಿಸ್ಕೋಬೇಕು. ತಾಯಿ ನಮ್ಮವ್ವ ಹೆಂಗೋ ಒಳ್ಳೇದು ಮಾಡ್ಬಿಟ್ರು ಸಾಕು.
ಶಾಂಭವಿ ಶರಣಂ ಶಂಕರಿ ಶರಣಂ ಭಗವತಿ ಶರಣಂ ಶರಣಂ ಪಾರ್ವತಿ ಶರಣಂ ಭೋಗತಿ ಶರಣಂ.
ನನಗೆ ಮುಂಚೆ ಮೈಲೆಲ್ಲ ಗುಳ್ಳೆ ಆಗಿದ್ದು. ಇಲ್ಲಿಗೆ ಬಂದಮೇಲೆ ತೀರ್ಥ ಸ್ನಾನ ಮಾಡಿದ್ಮೇಲೆ ಎಲ್ಲ ಫುಲ್ಲು ಇಳಿದೋಯ್ತು. ಆಮೇಲೆ ಕೈ ಕಾಲು ಫುಲ್ಲು ಸ್ವಾಧೀನ ಇಲ್ದಂಗೆ ಕೈ ಹೊಡ್ತಾ ಬರ್ತಿತ್ತು. ಇಲ್ಲಿ ಬಂದು ಮೂರನೇ ಸತಿ ತೀರ್ಥ ಸ್ನಾನ ಮಾಡಿದ್ಮೇಲೆ ಫುಲ್ಲು ಕಂಟ್ರೋಲ್ ಬಂದಿದೆ. ಅದಾದಮೇಲೆ ನನ್ನ ಮಗಳಿಗೆ ಒಂದು ವರ ಕೇಳೋಕ್ಕೆ ಅಂದ್ಬಿಟ್ಟು ಕವಡೆ ಶಾಸ್ತ್ರ ಕೇಳಿದೆ. ಡಾಕ್ಟ್ರ್ ಹತ್ರ ಹೋಗಿದ್ದು, ಅಲ್ಲೇನೂ ಜಾಸ್ತಿ ಇದಾಗಲಿಲ್ಲ. ಮಾಮೂಲಿ ಬರೀ ಇಂಜೆಕ್ಷನ್ ಕೊಡೋದು, ಮಾತ್ರೆ ಕೊಡ್ತಿದ್ರು. ಇಲ್ಲಿಗೆ ಬಂದಮೇಲೆ ನಾನು ಮೈಲೆಲ್ಲ ಫುಲ್ ಗುಳ್ಳೆ ಆಗಿದ್ದು, ತೀರ್ಥ ಸ್ನಾನ ಮಾಡಿಸಿದ್ಮೇಲೆ ಒಂದು ಗುಳ್ಳೆ ಇಲ್ಲ, ಕೈ ಕಾಲು ಹೊಡ್ತಾ ಏನು ಇಲ್ಲ, ತೊಂದರೆ ಇಲ್ಲ. ಆರೋಗ್ಯ ಚೆನ್ನಾಗಿದೆ.
ಮತ್ತಷ್ಟು ದೇಗುಲದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯ ತನಕ ನಿಮ್ಮ JAYA VIJAYA TV KARNATAKA ವಾಹಿನಿಯನ್ನು ಮರೆಯಬೇಡಿ. ದೇವಸ್ಥಾನದ ಮಹಿಮೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರಗಳು.
ಜಗಜನನಿ ಜಗದೀಶ್ವರಿ ಶರಣಂ ಪ್ರಜ್ವಲ ಅಖಿಲಾಂಡೇಶ್ವರಿ ಶರಣಂ.